ಹಾಯ್ ಹಲೋ ನಮಸ್ಕಾರ, karavali malnad vlogs and recipe ಚಾನೆಲಿಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಮಾಡ್ತಾ ಇದ್ದೀನಿ ಮೂಲಂಗಿ ಪಚಡಿ. ಮೂಲಂಗಿ ಪಚಡಿ ಮಾಡಲು ಮೊದಲು ನಾನು ಇಲ್ಲಿ ತೊಳೆದಂತಹ ಎರಡು ಮೂಲಂಗಿಯನ್ನು ತೆಗೆದುಕೊಂಡು ಅದರ ಸಿಪ್ಪೆಯನ್ನು ತೆಗಿತಾ ಇದ್ದೇನೆ. ಅದರ ಸಿಪ್ಪೆಯನ್ನು ತೆಗೆದಾದ ಮೇಲೆ ಅದನ್ನು ತುರಿಯಬೇಕು. ತುಂಬ ಜನರು ಮೂಲಂಗಿ ಅಂದರೆ ಅಸಡ್ಡೆ ಪಡುತ್ತಾರೆ. ಆದರೆ ಮೂಲಂಗಿಯ ಔಷಧೀಯ ಗುಣಗಳು ಮೂಲಂಗಿಯಲ್ಲಿ ಔಷಧಿಯ ಗುಣಗಳು ಹೇರಳವಾಗಿವೆ. ಜೀರ್ಣಕ್ರಿಯೆಗಂತೂ ಇದು ತುಂಬ ಒಳ್ಳೆಯದು. ಮಕ್ಕಳಂತೂ ಮೂಲಂಗಿ ಅಂದರೆ ತಿನ್ನೋದೇ ಇಲ್ಲ. ಆದರೆ ನೀವೊಮ್ಮೆ ಈ ಥರ ಟ್ರೈ ಮಾಡಿ ನೋಡಿ. ತಿಂದೇ ಇದ್ದವರು ಸಹ ಇಷ್ಟಪಟ್ಟು ಮೂಲಂಗಿಯನ್ನು ತಿಂತಾರೆ. ಮಕ್ಕಳಿಗೂ ಸಹ ಗೊತ್ತಾಗಲ್ಲ ಇದರಲ್ಲಿ ಮೂಲಂಗಿನ ಹಾಕಿದ್ದೀವಿ ಅಂತ. ನೋಡಿ ಫ್ರೆಂಡ್ಸ್, ಇವಾಗ ಸಿಪ್ಪೆಯನ್ನು ಬಿಡಿಸಿದಂತಹ ಮೂಲಂಗಿನ ಚೆನ್ನಾಗಿ ತುರಿದುಕೊಳ್ಳಬೇಕು. ಈ ಸೆಕೆಗಾಲಕ್ಕಂತೂ ಈ ಥರ ರೆಸಿಪಿ ಮಾಡಿ ದೇಹಕ್ಕಂತೂ ತುಂಬ ಒಳ್ಳೆಯದು. ಇಡೀ ದಿನ ದೇಹ ತಂಪಾಗಿ ಇರುತ್ತದೆ. ನೋಡಿ, ಎರಡೂ ಮೂಲಂಗಿನ ಇಲ್ಲಿ ತುರಿದಾಗಿದೆ. ಇವಾಗ ಇದನ್ನು ನಾನು ಒಂದು ಬಟ್ಲಿಗೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಇವಾಗ ಬೇಕಾದಷ್ಟು ಮೊಸರನ್ನು ಸೇರಿಸಬೇಕು. ಮೊಸರು ಮೂಲಂಗಿಗಿಂತ ಜಾಸ್ತಿನೇ ಇರಬೇಕು. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮೊಸರು ಎಷ್ಟು ಜಾಸ್ತಿ ಹಾಕ್ತೀರೋ ಅಷ್ಟು ಟೇಸ್ಟಿಯಾಗಿರುತ್ತದೆ ಇದಕ್ಕೆ. ಇವಾಗ ಒಗ್ಗರಣೆಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿದ್ದೇನೆ. ಎಣ್ಣೆ ಕಾದ ಮೇಲೆ ಅದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಸಾಸಿವೆಯನ್ನು ಹಾಕಬೇಕು. ಸಾಸಿವೆ ಚಟಪಟ ಅಂತ ಸಿಡಿದ ಮೇಲೆ ಅದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ಉದ್ದಿನ ಬೇಳೆಯನ್ನು ನಾನು ಸೇರಿಸ್ತಾ ಇದ್ದೇನೆ. ಬೇಕಿದ್ದರೆ ನೀವು ಕಡಲೆಬೇಳೆನೂ ಯೂಸ್ ಮಾಡ್ಬೋದು, ನಾನು ಕಡಲೆಬೇಳೆ ಯೂಸ್ ಮಾಡಿಲ್ಲ. ಇವಾಗ ಇದಕ್ಕೆ ಎರಡು ಮುರಿದಂತಹ ಒಣಮೆಣಸನ್ನು ಹಾಕಿದ್ದೇನೆ. ಹಾಗೂ ಸ್ವಲ್ಪ ಕರಿಬೇವು ಮತ್ತು ಚಿಟಿಕೆಯಷ್ಟು ಇಂಗನ್ನು ಸೇರಿಸಬೇಕು. ಇವಾಗ ಇದನ್ನು ಮೂಲಂಗಿ ಪಚಡಿಗೆ ಸೇರಿಸೋಣ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತದೆ ಫ್ರೆಂಡ್ಸ್. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ. ಇನ್ನೊಂದು ಹೊಸದಾದ ವಿಡಿಯೋದೊಂದಿಗೆ ಸಿಗುತ್ತೇನೆ. ಅಲ್ಲಿವರೆಗೂ bye bye, take care, thank you friends.